ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ಮನುಷ್ಯ ಜೀವನದಲ್ಲಿ ಕೆಲವು ಒಳ್ಳೆಯ ಕೆಲಸ ಮಾಡಬೇಕಾದ ಸಂದರ್ಭದಲ್ಲಿ ಮಾಡಿರುವ ಕೆಲಸದ ಗುರುತುಗಳು, ಕೆಲವು ನೆನಪುಗಳು ಮಾಸದೆ ಆಗಾಗ ಮರುಕಳಿಸುವ ಕ್ಷಣಗಳು ಕಾಣ್ತೇವೆ. ಅಂತಹ ಕ್ಷಣಗಳಲ್ಲಿ ಒಂದು ಕ್ಷಣ ತಮ್ಮ ಜೊತೆಗೆ ಹಂಚಿಕೊಳ್ಳಬೇಕೆಂದು ಈ ವರದಿ ತಮಗೆ ಅರ್ಪಿಸುವ ಪ್ರಯತ್ನ ಮಾಡಲು ಬಯಸುತ್ತೇನೆ. ಬಂಧುಗಳೇ, ನಾನೊಬ್ಬ ಅಂಗವಿಕಲ ಜೊತೆಗೆ ಹೋರಾಟಗಾರ ಎಂದು ಹೇಳಿಕೊಳ್ಳಲು ಇತ್ತಿತ್ತಲಾಗಿ ಒಂದು ರೀತಿಯ ಮುಜುಗರ ಆಗುತ್ತಿದೆ. ಅದಕ್ಕೆ ಕಾರಣ ಸುಮಾರು ವರದಿಗಳು ಮಾಡಿ ಹೇಳಿದ್ದೇನೆ. ಸದ್ಯ ಈ ಫೋಟೋಗಳು ಸಾಮಾಜಿಕ ಜಾಲತಾಣ ನೆನಪಿಗೆ ತಂದ ಕಾರಣ ಹೇಳುವುದಕ್ಕೆ ಆಸೆಪಡುತ್ತಿದ್ದೇನೆ. ಅಂಗವಿಕಲರ ಸಂಘಟನೆ ಕಟ್ಟೋದು, ಅದಕ್ಕೆ ಯಾವನನ್ನೋ ಅಧ್ಯಕ್ಷ ಎಂದು ಕೂಡಿಸುವುದು, ಅವನನ್ನು ಎತ್ತಿ ಬೆಳೆಸುವುದು, ಅವನಿಗೆ ಏನೂ ತಿಳಿಯದೇ ಇದ್ದರೂ ಅವನಿಗೆ ತರಬೇತಿ ಕೊಡೋದು, ಅಂದರೆ ಎಲ್ಲ ಹೇಳಕೊಡೋದು ಮಾಡಿ ಮುಂದೆ ಅವನೇ ನಮಗೆ ಕಂಟಕನಾಗಿ ನಮಗೆ ಸಂಕಷ್ಟ ತರೋದು. ಇದು ನಾನು ತಿಳಿದೋ ಇಲ್ಲ ತಿಳಿಯದೇ ಮಾಡಿದ ತಪ್ಪು ಅಂದರೆ ಹೇಗೆ? ಅದೊಂದು ನಾನೇ ನನ್ನ ಜೀವನ ಹಾಳು ಮಾಡಿಕೊಂಡ ಮೋಸದ ಜಾಲ ಎನ್ನಬಹುದು. ಜೀವನದಲ್ಲಿ ಮತ್ತೊಬ್ಬರ ಸಲುವಾಗಿ ಮುಂದಾಳತ್ವ ವಹಿಸಿ ಅವರ ಕಷ್ಟಕ್ಕೆ ನಿಂತು ಅಷ್ಟೇ ಬುದ್ಧಿ ಹೇಳಿದರೂ ಅದು ಯಾವುದೂ ಕಿವಿಯಲ್ಲಿ ಹಾಕಿಕೊಳ್ಳದೆ ಬೇರೆಯವರಿಗೆ ಒಳಿತು ಮಾಡಲು ನಾನು ಕೆಟ್ಟವರಾಗೋದು, ಮುಂದೊಂದು ದಿನ ಅವನಿಂದಲೇ ಸಮಸ್ಯೆಗಳನ್ನು ಎದುರಿಸುವ ಸಂದರ್ಭಗಳು ತಂದುಕೊಳ್ಳೋದು. ಹೋರಾಟದ ಕ್ಷಣದಲ್ಲಿ ಎಲ್ಲರೂ ನನ್ನವರಂತೆ ಕಾಣುವರು. ಆದರೆ ನಾನು ಕಷ್ಟದಲ್ಲಿ ಬಿದ್ದಾಗ ತಿಳಿಯಲು ಪ್ರಾರಂಭವಾಗುತ್ತದೆ ಈ ಪ್ರಪಂಚ, ಜನರ ಮನಸ್ಥಿತಿ, ನನ್ನವರು ಯಾರು. ಒಂದು ಸಮಯದಲ್ಲಿ ನಾಟಕೀಯವಾಗಿ ಜೊತೆಗೆ ಇದ್ದ ಸ್ನೇಹಿತರು ಮುಂದೊಂದು ದಿನ ಹಿತಶತ್ರುಗಳಾಗಿ ಪರಿವರ್ತನೆಯಾಗುವರು.
ಆದವರು ಯಾರು ಎಂದು ಆಗ ಹೇಳಲು ಬರುವುದಿಲ್ಲ. ಆಗ ಏನೂ ಮಾಡಲು ಸಾಧ್ಯವಿಲ್ಲ, ಕಾರಣ ಕಾಲ ಮೀರಿ ಹೋಗಿರುತ್ತದೆ. ಮನೆ ಬಿಟ್ಟು ಮನೆ ಕಡೆ ಗಮನ ಕೊಡದೆ ಕೇವಲ ಸಂಘಟನೆ ಕಟ್ಟಬೇಕು, ಹೋರಾಟ ಮಾಡಬೇಕು ಎಂಬ ಹೊಂಬತನದ ಕ್ಷಣವನ್ನು ನೆನಪಿಸಿದ ಈ ಹೋರಾಟದ ಫೋಟೋಗಳು ಇಷ್ಟೊಂದು ಜ್ಞಾನಿಯಂತೆ ಮಾತನಾಡಿಸುವ ಹಳೆ ನೆನಪು. ಈ ಕ್ಷಣಗಳು ಎಲ್ಲರ ಜೀವನದಲ್ಲಿ ಬರುತ್ತವೆ, ಆದರೆ ಹಿಂದೆ ಮುಂದೆ ಅಷ್ಟೇ. ನನ್ನ ತುಳಿದು ಮೇಲೆ ಎದ್ದು ನಿಂತವನನ್ನು ಇನ್ನೊಬ್ಬ ತುಳಿಯುವವನು ಬರೋವರೆಗೂ ಮಾತ್ರ. ಅವನಿಗೂ ಹೀಗೆ ಹೊಂಬತನದ ಮೋಡ ಕವಿದಿರುತ್ತದೆ. ಇದರಲ್ಲಿ ನನ್ನ ಅನುಭವ ತಮ್ಮೊಂದಿಗೆ ಹಂಚಿಕೊಂಡು ಮನಸ್ಸು ಹಗುರ ಮಾಡಿಕೊಳ್ಳಲು ಈ ಫೋಟೋಗಳು ತಮ್ಮೊಂದಿಗೆ ಹಂಚಿಕೊಂಡಿರುವೆ. ಕ್ಷಮೆ ಇರಲಿ, ಹೋರಾಟ ಮಾಡುವಾಗ ಎಚ್ಚರಿಕೆ ಇರಲಿ, ಯಾರನ್ನೋ ನಂಬಿ ಮುಂದಾಳತ್ವ ವಹಿಸಲು ಹೋಗಬೇಡಿ. ನಮ್ಮವರೇ ನಮಗೆ ತಿಳಿಯಬಹುದು, ಎಚ್ಚರ. ಇದು ನನ್ನ ಸ್ವಂತ ಅನುಭವ, ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದೇನೆ. ಅನ್ಯಥಾ ಭಾವಿಸಬೇಡಿ. ಧನ್ಯವಾದಗಳು.